ಊರ್ ಕಡೆ ಹಿಂಗೆ ಬೆಂಕಿ ಕಾಯ್ಸ್ಕೊಳೋದು. ಈಗೆಲ್ಲ ಚಳಿಗಾಲ ಎಲ್ಲ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಬೆಂಕಿ ಹಾಕೊಂಡು ಬೆಂಕಿ ಹಾಕೊಂಡು ಎಲ್ಲಾದ್ರೂ ಅಲ್ಲಲ್ಲೇ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಇವಾಗ ಏನಪ್ಪ ಇವತ್ತೊಂದು ವ್ಲಾಗ್ ವಿಶೇಷತೆ ಅಂತಂದ್ರೆ, ನಿನ್ನೆ ವಿಡಿಯೋದಲ್ಲಿ ದಾಂಡೇಲಿ ಟ್ರಿಪ್ ಹಾಕಿದ್ದೆ, ದಾಂಡೇಲಿ ಟ್ರಿಪ್ ಹೋಗೋದನ್ನ. ಅದನ್ನ ಬೆಳಿಗ್ಗೆ ಒಂದು ಐದುವರೆಗೆಲ್ಲ ಕ್ಲೋಸ್ ಮಾಡಿದ್ದೆ, ವಿಡಿಯೋ ಸ್ಟಾಪ್ ಮಾಡಿದ್ದೆ ಅದನ್ನ. ಇದು ಕಂಟಿನ್ಯೂ ವ್ಲಾಗು. ಇವಾಗ ನಾವು ಒಂದು ಆರು ಗಂಟೆ ಆರು ಮುಕ್ಕಾಲಾಗಿದೆ ಹತ್ತತ್ರ, ಆರು ಮುಕ್ಕಾಲಾಗಿ ಇವಾಗ ನಾವು ಹೋಯ್ತಾ ಇರೋದು ಬಂದು ಯಾವ್ದಪ್ಪ ರೋಡು, ಗೋವಾ ರಾಮನಗರ ರೋಡು, ಮಲ್ಲಂ, ಗೋವಾ ರಾಮನಗರ ಮಲ್ಲಂ ರೋಡಲ್ಲಿ ಹೋಗ್ತಾ ಇದೀವಿ. ಮಲ್ಲಂ ರೋಡಲ್ಲಿ ಇದೀವಿ ಇವಾಗ. ಧಾರವಾಡ ಬಿಟ್ಟು ಮುಂದೆ ಲೆಫ್ಟ್ ತಗೊಂಡಿದೀವಿ. ಒಂದೇ ರೋಡ್ ಹತ್ತತ್ರ ಐವತ್ತು ಕಿಲೋಮೀಟರ್ ಹೋದ್ರೆ ರೆಸಾರ್ಟ್ ಸಿಗುತ್ತೆ ನಮ್ಗೆ. ಐವತ್ತು ಕಿಲೋಮೀಟರ್ ಹೋಗ್ಬೇಕು ರೆಸಾರ್ಟ್ಗೆ. ಬೆಳಗಿನ ಒಳ್ಳೆ ವೆದರ್ ಇದೆ, ಆದ್ರೆ ಸಿಕ್ಕಾಪಟ್ಟೆ ಚಳಿ ಗುರು, ಭಯಂಕರ ಚಳಿ ಅಂದ್ರೆ ಚಳಿ. ಆ ಒಟ್ಟು ದಾವಣಗೆರೆಯಲ್ಲಿ ಎಲ್ಲಿ ಶಿರಾದಲ್ಲಿ ಸ್ಟಾರ್ಟ್ ಆಗಿದ್ದೆ ಚಳಿ ಆಗಕ್ಕೆ, ಚಳಿ ಆಗಕ್ಕೆ ಇನ್ನವರೆಗೂ ಚಳಿ ನಿಂತೇ ಇಲ್ಲ. ಕಾಲಂತೂ ಫುಲ್ಲು ಫ್ರೀಸ್ ಐಸ್ ಆಗ್ಬಿಟ್ಟಿದೆ ಕಾಲು, ಆ ರೇಂಜ್ ಚಳಿ. ನಮ್ಮ ಶ್ರೇಯಸ್ ಅವರು ಮಲಗ್ಬಿಟ್ಟಿದ್ದಾರೆ, ಜೊತೆಗೆ ನಮ್ಮ ರವಿಕುಮಾರ್ ಕೂಡ ಮಲಗ್ಬಿಟ್ಟವನು ಇಲ್ಲಿ ಹಿಂದಗಡೆ ಮಲಗ್ಬಿಟ್ಟವನೆ. ಹಾ, ಇವಾಗ ನಾನು ಹೋಗ್ತಾ ಇದ್ದೀನಿ, ಯಾರು ಇಲ್ಲ ಜೊತೆಗೆ ಮಾತಾಡೋದಕ್ಕೆ, ಎಲ್ಲ ಮಲಗೋರೆ. ಬೆಳಗ್ಗೆ ಟೈಮ್ ಎದುರ್ಸೋದು ಬೇಡ ಅಂದ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ. ಒಳ್ಳೆ ವೆದರ್ ಇದೆ, ತಣ್ಣಗಿದೆ. ಏನ್ ಎ ಸಿ ಫುಲ್ಲು ಚಿಲ್ಲಾಗತ್ತಲ್ಲ ಆ ತರ ಚಿಲ್ಲಾಗಿದೆ. ಈ ಟೈಮಲ್ಲಿ ಎ ಸಿಗಳೇ ಬೇಡ, ಆರಾಮಾಗಿ ಎ ಸಿಲಿ ಏನ್ ಕುತ್ಕೋತೀವಿ ಆ ತರ ಫೀಲ್ ಇದೆ. ನಾನಂತೂ ಫುಲ್ ಪ್ಯಾಕಿಂಗ್ ಮಾಡ್ಕೊಂಡಿದ್ದೆ, ಇವಾಗ ತೆಗೆದಿದ್ದೀನಿ ಸ್ವಲ್ಪ. ಆ, ಇದು ಟವಲ್ ಎಲ್ಲ ಸುತ್ಕೊಂಡ್ಬಿಟ್ಟಿದೆ ತಲೆಗೆ, ಇವಾಗ ತೆಗ್ದಿದ್ದೀನಿ. ಟವಲ್ ಸುತ್ಕೊಂಡು ಹೋಯ್ತಾ ಇದ್ದೆ, ಕಿವಿಗೆಲ್ಲ ಸುತ್ಕೊಂಡ್ಬಿಟ್ಟಿದೆ. ಇವಾಗ ಟವಲ್ ತೆಗ್ದಿದ್ದೀನಿ, ಸ್ವಲ್ಪ ಪರವಾಗಿಲ್ಲ ನಂಗಾಗಿತ್ತು, ಬೆಳಕಾಗಿದೆಲ್ಲ ಅದರಿಂದ. ಇಲ್ಲ ಅಂದಿದ್ರೆ ಇನ್ನ ಚಳಿ ಹೊಡಿತಾನೆ ಇರೋದು. ಟವಲ್ ಸುತ್ಕೊಂಡಿತ್ತು, ಹೆಂಗೋ ಮೇಚಕ್ಕಾಯ್ತು. ಮಲ್ಕೊನೆ ರವಿಕುಮಾರ್ ಇಲ್ಲಿ ಮಲಗಿದ್ದಾನೆ, ಶ್ರೇಯಸ್ ಇಲ್ಲಿ ಮಲಗಿದ್ದಾರೆ, ನಾನು ಗಾಡಿ ಓಡಿಸ್ತಾ ಇದ್ದೀನಿ. ಇನ್ನೊಬ್ರು ಧ್ರುವ ಅಂತಿದ್ರು, ಅವ್ರು ಹಿಂದೆ ಹೋಗಿದ್ದಾರೆ ಪಾಪ. ಇಲ್ಲಿ ಜಾಗ ಸಾಲಿ ಇಲ್ಲ, ಇಲ್ಲಿ ಕುತ್ಕೊಂಡಿದ್ರು ಸುಮಾರು ಹೊತ್ತು ರವಿ ಜೊತೆ ಮಾತಾಡ್ಕೊಂಡು ದಾವಣಗೆರೆ ಬರಗಂಟ. ದಾವಣಗೆರೆ ಬಂದ್ಮೇಲೆ ಅವ್ರ ಹಿಂದೆ ಹೊರಟು ಬಿಟ್ರು. ನಾನು ಒಬ್ನೇ ಗಾಡಿ ಓಡಿಸ್ತಾ ಇದ್ದೀನಿ. ಫೋನಲ್ಲಿ ಮಾತಾಡ್ಕೊಂಡು ಹೋಗ್ಬಿಡೋಣ ಯಾವಾಗನು. ಯಾರು ರನ್ನಿಂಗ್ ಅಲ್ಲಿ ಇರ್ತಾರೋ ಇಲ್ವೋ ಅಂತ ನಂಗೆ ಗೊತ್ತಿಲ್ಲ, ಹಂಗಾಗಿ ಸದ್ಯಕ್ಕೆ ಯಾರಿಗೂ ಫೋನ್ ಮಾಡಿಲ್ಲ. ಹ್ಮ್, ಹೋಗ್ತಾ ಇದ್ದೀನಿ, ನೋಡೋಣ.
ಇವತ್ತಿನ ಲಾಗಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಒಂದು ವಿಡಿಯೋ ಮಾಡೋಣ.
ಬೆಳೆ ಬೆಳಗ್ಗೆ ಆಂಜನೇಯನ್ ಮಂತ್ರ ಕೇಳ್ತಿದ್ರು ಪಾಪ. ಎಲ್ಲ ಗುಜರಾತಿಯವರು ಆರಾಮಾಗಿ ಕುತ್ಕೊಂಡು ಬಿಸಿಲು ಬೇರೆ ಕಾಯ್ಸ್ಕೊಂತಾರಲ್ಲಪ್ಪ. ಏಳು ಗಂಟೆ ಆಯ್ತು ಟೈಮು. ಬ್ಲೂಟೂತ್ ಆಫ್ ಮಾಡಿ, ಯಾರ್ದು ಕಟ್ ಕಟ್ ಐತೈತೆ, ನಿಮ್ದಲ್ಲ ಒಳಗಡೆ ಇರ್ದು. ಸೂರ್ಯ ಕಣ್ಗೆ ಹೊಡಿತಿದ್ದಾನೆ ಬೆಳಿಗ್ಗೆ ಬೆಳಗ್ಗೆ ಬಂದು. ಸೂರ್ಯನ ಪವರ್ ಇರ್ಬೇಕು ನಮ್ಗೆ, ಇಲ್ಲಾಂದ್ರೆ ಫುಲ್ ಚಳಿಲಿ ಕೈಕಾಲೆಲ್ಲ ಸಡ್ದ್ಕೊಂಡ್ಬಿಟ್ಟವೆ. ಬೆಳ್ಳೆ ಬಿಡಕೈತಲ್ಲ, ಆ ರೇಂಜ್ ಕೈಕಾಲೆಲ್ಲ ಸಡ್ದ್ಕೊಂಡ್ಬಿಟ್ಟೈತೆ. ಹೆಂಗ ಕೈ ಇಷ್ಟೊಂದು ಗಲೀಜಾಗ್ಬಿಟ್ಟೈತೆ. ಬೆಳಗ್ಗೆನೆ ಬಂದಿದ್ದೀವಿ, ಇನ್ನೇನು ಒಂದು ಹತ್ತು ಕಿಲೋಮೀಟರ್ ಹೋಗ್ಬೇಕಿದ್ರೆ ಪಾಯಿಂಟು ಹತ್ತು ಕಿಲೋಮೀಟರ್ ರೀಚ್ ಆಗ್ಬಿಟ್ಟಿದೆ. ಹೆಡ್ಲೈಟ್ ಆಫ್ ಮಾಡಿಲ್ಲ ಅಣ್ಣ ಅಂತಾನೆ. ರವಿಕುಮಾರ್ ವಾ, ಚಾಯ್ ಕುಡ್ಚು ಚೇ ಚಿಚ್ಚ ಟೀ ಕುಡಿಬೇಕು. ಧ್ರುವ ಅಂತೂ ಫುಲ್ ಇದು ಚಳಿಲಿ ಕರ್ಗೋಗ್ಬಿಟ್ಟಿದ್ದಾರೆ. ಬೆಳಗ್ಗೆ ಬೆಳಗ್ಗೆನೆ ಯಾರೋ ಬೆಂಕಿ ಹಾಕಿದ್ರು ಗುಜರಾತಿ ಗಾಡಿಯವರು. ರವಿ ಬೆಂಕಿ ಕಾಯಿಸ್ಕೊತಾವನೆ. ನನಗೆ ಕಾಲೆಲ್ಲ ಇದಾಗ್ಬಿಟ್ಟಿದೆಲ್ಲ, ಫ್ರೀಸ್ ಆಗ್ಬಿಟ್ಟೈತೆ. ಅದಕ್ಕೆ ಕಾಲು ರೆಡಿ ಮಾಡ್ಕೊತಾ ಇದೀನಿ. ಇವನಿಗೆ ಎಲ್ಲ ಫ್ರೀಸ್ ಆಗ್ಬಿಟ್ಟೈತೆ, ಕುತ್ಕೊಂಡೇ ಬಿಟ್ಟವನೆ.
ಇರೋಣ ಮಡಗ್ತೀನಿ, ಇರೋಣ ಅವಸಿ ಮಡಗ್ತೀನಿ ಬರ್ರಿ, ಎಲ್ಲಾರ್ಗು ಮಡಗ್ತೀನಿ. ಧೂಪ ಹಾಕ್ತಾ ಇದೀನಿ ಬರ್ರಿ, ಧೂಪ ಧೂಪ ಹಾಕ್ತಾ ಇದೀನಿ ಬರ್ರಿ.
ಅಷ್ಟೇ ಅಷ್ಟೇ. ಅಪಿ ಎತ್ ಕ್ಯಾಬಿನ್ ಮಡಿಕೊಬಿಡು, ಬೆಚ್ಚಗಾಗ್ಬಿಡ್ತದೆ.
ಒಂದೇನೋ ಒಂದು ಮೂತ್ ಪಾದ
ಆಹಾ ಹಾ ಹಾ, ಬೆಚ್ಚಗ ಇದೆ.
ಇರುವಂತ ಜಾಗ ಯಾವುದು? ಆಳ್ನವರ ಬಿಟ್ಟು ಮುಂದೆ.
ಇರುವಂತ ಜಾಗ ಬಿಟ್ಟು ಆಳ್ನವರ ಮುಂದೆ. ಊರ್ ಕಡೆ ಹಿಂಗೆ ಬೆಂಕಿ ಕಾಯ್ಸ್ಕೊಳೋದು. ಈಗೆಲ್ಲ ಚಳಿಗಾಲ ಎಲ್ಲ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಬೆಂಕಿ ಹಾಕೊಂಡು ಬೆಂಕಿ ಹಾಕೊಂಡು ಎಲ್ಲಾದ್ರೂ ಅಲ್ಲಲ್ಲೇ ಅಲ್ಲಲ್ಲೇ
ಎಲ್ಲ ಜಾಲಿ ಜಾಲಿ.
ಅನ್ನಿ ಖಾಲಿ. ಒಳ್ಳೆ ಬೆಚ್ಚಗೈತೈತೆ ಬಿಸಿಗೆ.
ಸ್ವಲ್ಪ ಕಂಟೆಂಟ್ ಕೊಡ್ಬಾ ಇಲ್ಲಿ, ಸ್ವಲ್ಪ ಕಂಟೆಂಟ್ ನಮ್ಮ ಕಂಟೆಂಟ್ ಎಲ್ಲ ಜಾಲಿ ಜಾಲಿ.
ಹ್ಮ್, ಅವರೇ ಕಂಟೆಂಟು.
ನೀನ್ ಸೂಪರ್ ಅಣ್ಣ,
ಸೂಪರ್ ಅಣ್ಣ.
నువ్వు సూపర్ బాగున్నావా?
బాగున్నారా? పర్లేదు అబ్బాయి, బాగానే చేశారు, బాగానే చేశారు అబ్బాయి.
I night super, ನೈಟ್ ಒಳ್ಳೆ ಕಾಮಿಡಿ ನಿಂದು.
అన్ని చేసినారు.
ಕಾಮಿಡಿ ಅಂತ ಎಲ್ಲ ಜಾಲಿ ಜಾಲಿ.
సూపర్ సూపర్ అమ్మ సూపర్,
ಅಣ್ಣ ಸೂಪರ್, ಅಣ್ಣ ಸೂಪರ್.
ಅಣ್ಣ ಸೂಪರ್.
ಸರಿನಾ?
ಅದ್ ಎಂತ ನ್ಯಾಷನಲ್ ಹೈವೇನಾರಲ್ಲ ಬರ್ಲಿ ಅಮ್ಮಣ್ಣ.
ಎಂತ ನ್ಯಾಷನಲ್ ಹೈವೇ ಆದ್ರೂ ಬರ್ಲಿ, ಲಾಸ್ಟಿಗೆ ಪದೇ ಒಳಕ್ಕೆ ಹೋಗತ್ತಪ್ಪಲ್ಲ ನಮಗೆ. ಒಳ್ಳೆ ಪದೇ ಹುಡ್ಕೊಂಡು ಪದೇ ಹುಡ್ಕೊಂಡು ಅಲ್ಲಿಂದ ನ್ಯಾಷನಲ್ ಹೈವೇಲಿ ಬಂದಿರ್ತೀವಿ.
ಹೋದೇನ.
ಇಲ್ಲಿ ಬಂದ್ಮೇಲೆ ಪದೇ ಸಿಗ್ತೈತೆ ನಮಗೆ. ಈ ಪದೇ ಒಳಗಡೆ ನುಗ್ಗಿ ಹೋಗೋದೇ ದೊಡ್ಡ ಹಿಂಸೆ. ಆ ಕಡೆ ಈ ಕಡೆ ಬಾಡಿ ಎಲ್ಲ ಉಜ್ಜುತ್ತೆ. ಒಂದ್ಸತಿ ರಂಜಿತ್ ಅಣ್ಣ ಕರ್ಕೊಂಡೋಗಿ ಪದೇ ಒಳಗಡೆ ಬಿಟ್ಟಿದ್ರು, ಇವಾಗ ಇವ್ರು ಕರ್ಕೊಂಡು ಹೋಗ್ತಾವ್ರೆ ಪದೇ ಒಳಕ್ಕೆ. ಒಳ್ಳೆ ಪದೇ ಹುಡ್ಕೋದೆ ನಮ್ ಕೆಲ್ಸ. ನಮ್ ರಾಜು ಹೆಸರು ಪದೇ ಮಚಾ. ಓ ಓ ಓ ಅಪಾಯ ಅಪಾಯ
ಅಪ್ಪಯ್ಯ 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 ಬರ ಅಪ್ಪಯ್ಯ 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 ಯಾರಿ ಯಾರಿ ಯಾರಿ
ಒಳ್ಳೆ ರೋಡು.
ಹೆಂಗೈತೆ ರೋಡು. ಮೊದಲಷ್ಟು ನೆಟ್ವರ್ಕ್ ಇದ್ರೆ ಸಾಕು, ಬೇರೆ ಏನ್ ಬೇಡ. ಅಲ್ಲಿಂದ ಮಳೆ ನೀರು ಬಂದಿರಲಿಲ್ಲ, ಯಾವ್ದೋ ನಾಲ್ಕು ಗಿಡ ದಾಟಿದ್ದಕ್ಕೆ ಮಳೆ ನೀರೆಲ್ಲ ಬಂದ್ಬಿಡ್ತು. ಇಬ್ಬನಿ ತುಂಬಿದ ರೋಡು.
ಇಬ್ಬನೇ ತಪ್ಪಿದೆ.
ಕ್ಯಾಮ್ರಾ ಹೆಂಗ್ ಹಿಡ್ಕೊಂಡವ್ರು ಏನು ಅಳ್ಳಾಡ್ತಾರೆ ಇವ್ರೆ ಪಾಪ,
ಇಲ್ಲ ಇರೋಣ.
ರೈಟ್ಗೆ ರೈಟ್ಗೆ ರೈಟ್ಗೆ
ಅಳ್ಳಾಡ್ತಾರೆ. ಬಿಗಿಯಾಗಿ ಹಿಡ್ಕೋಬೇಕು, ಹೆಂಗೆ ಕೈ ಅಳ್ಳಾಡಕ್ ಇಲ್ದಂಗೆ ನೋಡ್ತೀನಿ,
ಇಲ್ಲ ಅಲ್ಲಾಡ್ಸ್ರೆ ಮುಂದೆ ಅಲ್ಲಾಡಿಸ್ದಂಗೆ.
ಅಳ್ಳಾಡಿಸ್ದಂಗೆ.
ಇಲ್ಲ, ಅಲ್ಲಾಡ್ತಿಲ್ಲ ಅಲ್ಲಾಡ್ತಿಲ್ಲ, ಗಟ್ಟಿಗೆ ಇದೆ.
ಹಾ ಬರೀ ಬಿದ್ರುದೇ ಐತಲ್ಲಪ್ಪ ಇಲ್ಲಿ, ಬಿದ್ರು ದುಜ್ಜ ಜಾಸ್ತಿ. ಮಳೆ ಟೈಮಲ್ಲಿ ಬಂದ್ಬಿಟ್ರೆ ಅಪಾಯ ಅಪಾಯನೇ. ಹ್ಮ್ ಹ್ಮ್ ಬಿದ್ದೆ ಹೋಗ್ಬಿಟ್ರ ಅಣ್ಣ.
ರೋಡ್ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ ನೀನು.
ಹಾ ನೋಡಿ, ಈ ತರ ಗಿಡಗಳು ಏನಾಗಲ್ಲ, ಉಜ್ಜಲ್ಲ. ಈ ಬಿದ್ರು ಇರ್ತಾವ ನೋಡು, ಬಿದ್ರು ಎಳ್ದ್ಬಿಡ್ತವೆ ನೀಟಾಗಿ ಪೈಂಟು.
ಬಿದ್ರು ಅಂದ್ರೆ
ಬಿದ್ರು ಅಂದ್ರೆ ಬಿದ್ರು,
ಇದಾ
ಹಾ ಅಚ್ಚೆ ಬಿದ್ರು ಮೇಲೆ ಬಿದ್ರು ಮೇಲೆ ಅಂತಾರ ನೋಡು.
ಆ ಸೈಡ್ ಹಿಡ್ಕೊಂಡ್ರೆ ಶೇಕ್ ಆಗಲ್ಲ,
ಆಗಲ್ಲ ಆಗಲ್ಲ.
ಆಗಲ್ಲ, ಶೇಕ್ ಆಗಲ್ಲ.
ಹಾ ಹಾ ಅವ್ರು ಶೇಕ್ ಆದ್ರೂ ನಿಂತ್ಕೊಳುತ್ತೆ ನೀಟಾಗಿ.
ಅಪ್ಪಯ್ಯ ಮಿರರ್ ಅಪ್ಪಯ್ಯ ಅಪ್ಪಯ್ಯ
ಸೊ ಸ್ಟೆಬಿಲಿಟಿ ಬೇಕಂದ್ರೆ ಅದು ಹಾಕೊಂಡು ಹೋಗ್ಬೇಕು.
ಆ ಶ್ರೇಯಸ್ ಇವಾಗ ಡ್ರೋನ್ ಅಲ್ಲಿ ಬಿಡ್ತಾ ಇದ್ದಾರೆ.
ಡ್ರೋನ್.
ಡ್ರೋನ್ ಕ್ಯಾಮ್ರಾ, ಡ್ರೋನ್ ಅಲ್ಲಿ ಗಾಡಿ ವಿಡಿಯೋ ಶೂಟ್ ಮಾಡ್ಸೋಣ ಅಂದ್ಬಿಟ್ಟು ಬಿಟ್ಟಿದೀವಿ, ಪಾರ್ಕಿಂಗ್ ಹಾಕ್ಬಿಟ್ಟು. ಆ ಅಂತದ ಅದು
ಸಾಕು ಸಾಕು.
ಸಾಕು ಅಷ್ಟೇ. ಏನು ಅದೇ ಕೆಲಸ ನಾನು ಹೊಡ್ಕೊಳೋದೇನೆ.
ಅದ್ರ ಅದ್ರ ಕೆಲ್ಸನೇ ಅದು.
ಹ್ಞೂ ಓಕೆ.
ಹ್ಮ್ ಆ ಥರ ಬತ್ತೈತೆ ಡ್ರೋನಲ್ಲಿ.
ಅಣ್ಣ ನಂಗೊಂಚೂರು ತೋರ್ಸಣ, ಅಣ್ಣ ನಂಗೊಂಚೂರು ತೋರ್ಸಣ.
ಹ್ಞೂ ನಮ್ಮ ನಂಗೊಂಚೂರು ತೋರ್ಸೋಣ.
ನೂರು ರೂಪಾಯಿ ಕೊಟ್ಕೊಂಡು ಸಿಗರೇಟ್ ತಕೊಂಬರ್ಲಿ ಅಂತ. ಏಯ್ ಚೂ ಚೂ ನರಸಿಂಹರಾಜ್ ಅಂತಲ್ಲ, ಏಯ್ ಚೂ ಯಾವ್ದೋ ನಾಯಿ ಬಂದ್ಬಿಟ್ಟು
ಮೇಲ್ಗಡೆ ಮರ ಇದೆಯಾ?
ಮೇಲ್ಗಡೆ ಅದಿಲ್ಲ, ಪಾಸ್ ಆಗ್ಬಿಟ್ಟಿದೆ, ಮರಗಳೆಲ್ಲ ಪಾಸ್ ಆಗ್ಬಿಟ್ಟಿದೆ. ಹೇ ಅಲ್ಲ ನೀನ್ ನಡ.
ಒಂಚೂರು ಚಾರ್ಜ್ ಒಳಗೆ ಕಳ್ಸು, ಚಾರ್ಜ್ ಒಳಗೆ ಅಲ್ಲಿ ಒಳಗಡೆ ಎಂತ ನೋಡ್ಕೊತೀನಿ, ಚಾರ್ಜ್ ಒಳಗೆ ಕಳ್ಸು, ಚಾರ್ಜ್. ಏಯ್ ಚೂ ಚೂ
ಇವನ್ ಪಾಪ ಡ್ರೋನ್ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅವ್ನು ರವಿ ಪಾಪ.
ಹತ್ತು ಕುತ್ಕೊಂಡು ನೋಡಿದ್ರಲ್ಲಿ ಬರೀ ಇದು ಮಾತ್ರ ಫ್ರಂಟ್ ಬರ್ತದ. ಹತ್ತು ಕುತ್ಕೊಂಡು
ಇಲ್ಲಿ ಬೇಡ ಅಣ್ಣ, ಅದು ಓಪನ್ ಸ್ಪೇಸ್ ಅಲ್ಲಿ ಹೊಡಿಯೋಣ.
ವಿಡಿಯೋ ಮಾಡ್ತಾ ಇದ್ದೀವಿ ಬಸ್ತು. ಆರ್ತಾ
ಏನು ಇಲ್ಲ, ಹೋಗು ಬ್ರೋ, ಏನು ಇಲ್ಲ.
ಓ ಎಲ್ಲೋ ಹೋಗ್ಬಿಡ್ತು.
ಆ ಪಾಸ್ ಆಗ್ಬಿಡ್ತು.
ಇಳಿಸ್ಬೇಕಾದ್ರೆ ಮುಂದೆ ತರ್ಸು, ಅಲ್ಲಿ ಇಳಿಸ್ಬೇಡ, ಮರ ಐತೆ.
ಇಲ್ಲಿ ಡ್ರಿವರ್ನು
ಅಮಾಸೆ ಕತ್ಲಿ ಏನು ಕಾಣಕ್ಕಿಲ್ಲ.
ಒಂದ್ ಸೈಡ್ ರೆಕ್ಕೆನೆ ಆರ್ತಾ ಇಲ್ಲ ನಂಗೆ ಕಾಣಿಸ್ತೈತೆ ಫೋನಲ್ಲಿ. ಏರೋಪ್ಲೇನ್ ಆರಿಸಿದ್ದೀವಿ ಮೇಲಕ್ಕೆ.
ಏನ್ ಸರ್ ಎ ಸಿ ಬಾಕ್ಸ್ ಹಿಂಗ್ ಕಾಣ್ತಾ ನಮ್ದು ಬೆಳ್ಳು ಹಿಂಗೆ.
ಬೆಳ್ಳು ಕಾಣ್ತೈತಾ?
ತೂಕ ಇಲ್ಲ, ಬಿದ್ದಾಬಿಡ್ತೀನಿ. Full forest.
ಕರಿ ಬರೋ ಕೆಳಕ್ಕೆ, ಏನಾದ್ರ ಹೆಸರು?
ಡ್ರೋನ್
ಚಿನ್ನಮ್ಮ
ಅಲ್ಲೇ ಅಲ್ಲೇ ಐತೆ ಚಿನ್ನಮ್ಮ.
ಇಲ್ಲ.
ಎಲ್ಲೋಯ್ತಪ್ಪ, ನನಗೆ ಕಾಣಿಸ್ತಿಲ್ಲ ಅದು.
ಡ್ರೋನ್ ಚಿತ್ರೀಕರಣದ ವೇಳೆ ಡ್ರೋನ್ ಕಣ್ಣಿಗೆ ಕಾಣದಂತಾಗಿದೆ.
ಡೈರೆಕ್ಟರ್ ಹುಡುಕ್ತಿದ್ದಾರೆ.
ಡೈರೆಕ್ಟರ್ ಹುಡುಕ್ತಾವ್ರೆ, ಟೋಪಿ ಒಂದಿಲ್ಲ ಅಷ್ಟೇ.
ರವಿಕುಮಾರ್ ಡೈರೆಕ್ಟರ್ ನಿರ್ದೇಶನದಲ್ಲಿ ಡ್ರೋನ್ ಹಾರಿದೆ.
ರವಿಕುಮಾರ್ ಡೈರೆಕ್ಟ್ರು ನಿರ್ದೇಶನದಲ್ಲಿ ಡ್ರೋನ್ ಹಾರಿದೆ, ಡ್ರೋನ್
ಸಿಗರೇಟ್ ತರಕ್ಕೆ
ಸಿಗರೇಟ್ ತರಲ್ಲ ಕಳ್ಸಿದ ಡ್ರೋನ್ ನಾಪತ್ತೆ.
ನಾಪತ್ತೆ.
ಹುಡುಕ್ತಾ ಇದೀವಿ.
ಕಾರ್ಯಾಚರಣೆ ನಡೆಸಿದ ನಡೆಸುತ್ತಿದ್ದ ವೇಳೆ ಕಾಣೆಯಾಗಿದ್ದ ಡ್ರೋನ್.
ಕಾರ್ಯಾಚರಣೆ ನಡೆಸುತ್ತಿದ್ದ ವೇಳೆ ಕಾಣೆಯಾಗಿದ್ದ ಡ್ರೋನ್, ಪಾರ್ಕಿಂಗ್ ಲೈಟ್ ಆಫ್ ಮಾಡದ ಡ್ರೈವರ್. ಡ್ರೋನ್ ಎಲ್ಲೋಯ್ತು ಮಾರಾಯ?
ಡ್ರೋನ್ ಕಾಣಿಸ್ತಲ್ಲ
ಡ್ರೋನ್ ನಾಪತ್ತೆ.
ನೀನ್ ಸಿಗರೇಟ್ಗೋಸ್ಕರ ಡ್ರೋನೇ ಹೋಗ್ಬಿಡ್ತಲ್ಲ ಬ್ರೋ. ಏನ್ ಮನೆ ಹಿಂಗ್ ಮಾಡ್ಬಿಟ್ರೆ ಒಂದ್ ಸಿಗರೇಟ್ಗೋಸ್ಕರ.
ಬಂತು.
ಛೇ,
ನೀನ್ ನಿನ್ ಸಿಗರೇಟ್ಗೋಸ್ಕರ.
ಇವಾಗ ನಾವು ಇದರಿಂದ ಎಲ್ಲಿಂದ ರೆಸಾರ್ಟಿಂದ, ಹೋಮ್ ಸ್ಟೇಯಿಂದ ರೆಸಾರ್ಟಿಂದ ಗಣೇಶ್ ಗುಡಿಗೆ ಹೋಗ್ತಾ ಇದೀವಿ. ರಿವರ್ ರಾಫ್ಟಿಂಗು ಏನ್ ಕಲ್ ನೋಡ್ರಾ, ರಿವರ್ ರಾಫ್ಟಿಂಗ್ ಹೋಗ್ತಾ ಇದೀವಿ ಗಣೇಶ್ ಗುಡಿ ಹತ್ರ. ಇವನು ಕೋತಿ ಡ್ರೈವರ್ ಓಡಿಸ್ತಾವನೆ. ಕೋತಿ ಡ್ರೈವರ್ ಅಂತ ಅವರೇ ಹೇಳಿತಪ್ಪಿ.
ಯಾರಪ್ಪ ಯಾರಪ್ಪ ಅವ್ರು ನಾನು ಕೇಳಿದ್ರು?
ಈ ಸಬ್ಸ್ಕ್ರೈಬರ್ ಕೋ ಡ್ರೈವರ್ ಅಂದ್ರು ಅವ್ ಮುಂದಕ್ಕೆ ಫಿಲಪ್ ಮಾಡಿರ್ಲಿಲ್ಲ ಅಷ್ಟೇ. ಕೋತಿ ಡ್ರೈವರ್ ಅಂತ ಪೂರ್ತಿ ಹೇಳಿದ್ದು.
ಕೋತಿ ಡ್ರೈವರ್ ಅಲ್ಲ ನಾನು, ಈ ಗಾಡಿ ಪರ್ಮನೆಂಟ್ ಡ್ರೈವರ್ ನಾನು.
ಹಾ, ಅವನು ಕೋತಿ ಡ್ರೈವರ್.
ನಾವು ಪದ್ರ ಬರೋ ಟೈಮಲ್ಲಿ ಹಾಕ್ಸ್ಕೊಳ ಹೊಡೆಸ್ಕೊಳಣ. ಈಗ ಬಂದಿರೋದೆಲ್ಲ ಆಂಧ್ರ ವಾಳ್ಳು, ಅದಕ್ಕೆ ಅವಾಗ ಅವಾಗ ಒಂದ್ ಚೂರು ಚೂರು ಆಂಧ್ರ ಭಾಷೆ ಬರ್ತದೆ. ಅವ್ರದ್ದು ಮಾತಾಡಿ ಮಾತಾಡಿ.
ಎక్కడ పోరానా?
ಆಡ್ ಲೆಫ್ಟ್ తీసుకోరా ರೇ ನೈನಾ ಈಡ.
ಯಾರು ಒಂದು పోలంగా ಲೆಫ್ಟಾ?
ಹಾ, ಸರ್ಕಲ್ ಲೆಫ್ಟು. ముందు ಸ್ನಾనం చేస్తా ನೋಡ್ರ.
ಅಯ್ಯೋ ಅಯ್ಯೋ,
ನೋಡ್ರಿ, ಒಳ್ಳೆ ವ್ಯೂಸ್ ಐತೆ. ದಾಂಡೇಲಿ ಹೋಗ್ಬೇಕಾದ್ರೆ ಇಲ್ಲಿಂದ ಗಣೇಶ್ ಗುಡಿ ಹೋಗೋ ಜಾಗ. ಗಣೇಶ್ ಗುಡಿ ಹತ್ರ ರಿವರ್ ರಾಫ್ಟಿಂಗ್ ಅಲ್ಲಿ ಹೋಗ್ತಾ ಇದೀವಿ.
ಲೊಕೇಶನ್ ಇಪ್ಪತ್ತು ಕಿಲೋಮೀಟರ್ ಇದೆ.
ಒಳ್ಳೆ ವ್ಯೂ ಇದೆ, ಒಂದೇ ರೋಡು. ಗಣೇಶ್ ಗುಡಿ ಹತ್ರ ರಿವರ್ ರಾಫ್ಟಿಂಗು. ಈಗ ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿ ಹೋದ್ಮೇಲೆ ಏನೇನು ಗೇಮ್ ಇರುತ್ತೆ ಅನ್ನೋದನ್ನ ತೋರಿಸ್ತೀನಿ. ಅಲ್ಲಿ ಹೋದ್ರೆ, ಇಲ್ಲ ಅಂದ್ರೆ ಇಲ್ಲ.
ಸೂಪರ್ ಡ್ಯಾಮ್ ಬಿಟ್ಟು ಮುಂದೆ ಹೋಗ್ಬೇಕು.
ನಾವು ದಾಂಡೇಲಿ ರೀಚ್ ಆಗಿದ್ದೀವಿ ನೋಡ್ರಿ. ವಾಟರ್ ಎಷ್ಟು ಸಖತ್ತಾಗಿದೆ, ಪ್ಯೂರ್ ವೈಟ್ ಕಾಣಿಸುತ್ತೆ.
ಚೆಕಿಂಗ್ ಅಲ್ಲೇ
ಅಲ್ಲಿಂದ ಗ್ರೀನ್ ಕಾಣಿಸ್ತಾ ಇದೆಯಾ? ಇರೋ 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 ಇರೋ,
ಅವನೇ ಹೋಗಿ ಒಂದೊಂದು ಎಂಟ್ರಿ ಕೊಡ್ತಾನೆ.
ತಡ್ಕೊಳ್ಳೋ ಎರಡು ನಿಮಿಷ ಅಂತ ನೋಡು.
ಬಾಟ್ಲು ಗಿಟ್ಲು ಇಕ್ಕೊಂಡು.
ಫುಲ್ಲು ನಿದ್ದೆ ಬರು, ಕಣ್ಣೆಲ್ಲ ರೆಡ್ ಆಗ್ಬಿಟ್ಟೈತೆ.
ನಮಗೂ ನಿದ್ರೆ ಇಲ್ಲ ಅಣ್ಣ, ನಾವು ಕೂಡ ನಿದ್ದೆ ಮಾಡಿಲ್ಲ.
ಇವರು ನಿದ್ದೆ ಮಾಡಿಲ್ಲ ಪಾಪ, ಅಂದ್ರೆ ಅಂತ ಫೀಲ್ ಏನು ಕಾಣಿಸ್ತಾ ಇಲ್ಲ.
ನೀನ್ ನಿದ್ರೆ ಮಾಡಿ ಎದ್ದಿದ್ದೀರಾ ನೋಡಿ, ನಾವು ನಿದ್ದೆನೂ ಮಾಡಿಲ್ಲ.
ಹಾ,
ಗಾಬರಿ ಅಂತ ಹಾಕ್ತಾರೆ. ನೆಕ್ಸ್ಟ್ ವಿಡಿಯೋ ಇಂದ ಗಾಬರಿ, ನೆಕ್ಸ್ಟ್ ವಿಡಿಯೋ ಇಂದ ಗಾಬರಿ ಅಂತ ಹಾಕ್ತಾರೆ. ಗಾಬರಿ ರೋಡ್.
ನಾವು ಆ ಕಡೆಯಿಂದ ಹೋಗ್ಬೇಕಾದ್ರೆ ನಿಮ್ಗೆ ಇದು ತೋರಿಸಿರ್ಲಿಲ್ಲ ಬ್ರಿಡ್ಜು, ಇವಾಗ ತೋರಿಸ್ತಾ ಇದ್ದೀನಿ ನೋಡ್ರಿ.
ಹೌದು.
ಒಳ್ಳೆ ಸಖತ್ತಾಗಿ ಕಾಣಿಸುತ್ತೆ. ದಾಂಡೇಲಿ ರಿವರ್ ರಾಫ್ಟಿಂಗ್ ಮಾಡೋದು ಇಲ್ಲೇನೆ.
ಹಾ
ಈ ನೀರು ಒಳ್ಳೆ ಪ್ಯೂರಾಗಿ ಕಾಣಿಸುತ್ತೆ ಹತ್ರಕ್ಕೆ ಹೋದಾಗ.
ಹಾ
ನಾವು ಒಂದ್ಸತಿ ಫ್ಯಾಮಿಲಿ ಬಂದಿದ್ದು, ನಾನು ಮತ್ತು ಯಜಮಾನು ಫ್ಯಾಮಿಲಿ ಟ್ರಿಪ್ಪಲ್ಲಿ ಬಂದಿದ್ದು. ಅವಾಗ ಸಖತ್ತಾಗಿತ್ತು. ನಾವು ಆಡಿದ್ದೀವಿ. ಯಾರು ಬಂದರೆ ವಿಸಿಟ್ ಮಾಡಿ, ಚೆನ್ನಾಗಿದೆ.
ಈ ರೋಡು ಅಷ್ಟೇ ಗುರು, ಮಸ್ತ್ ಐತೆ. ರಿಟರ್ನ್ ಬರ್ಬೇಕಾದ್ರೆ ಸೂಪರ್ ಆಗಿ ಕಾಣುತ್ತೆ ನೋಡಿ. ನಮ್ ಧ್ರುವ ಯಾಕೋ ನಿಂತ್ಕೊಂಡ್ಬಿಟ್ಟವ್ರೆ. ಶ್ರೇಯಸ್ ತಾಚಿ, ರವಿಕುಮಾರ್ ತಾಚಿ.
ಒಳ್ಳೆ ರೋಡು, ಲೆಫ್ಟ್ ಅಲ್ಲಿ ಲೇಕ್ ಇತ್ತು. ನಾನು ರೈಟ್ ಸೈಡ್ ಇರೋದ್ರಿಂದ ತೋರ್ಸಕ್ಕಾಗಿಲ್ಲ. ಲೆಫ್ಟ್ ಅಲ್ಲಿ ಅವಾಗ ಗಾಡಿ ಓಡಿಸ್ತಾ ಇದ್ದೆ, ರೈಟ್ ಅಲ್ಲಿ ಗಾಡಿ ಓಡಿಸ್ತಾ ಇರೋದ್ರಿಂದ ತೋರ್ಸಿಲ್ಲ, ತೋರ್ಸಕ್ ಆಗಿಲ್ಲ. ನಾನು ಖಂಡಿತ ತೋರಿಸ್ತಾ ಇದ್ದೆ. ಮುಂದೆ ಅದರ ಒಳ್ಳೆ ಜಾಗ ಬರ್ತಂದ್ರೆ ತೋರಿಸ್ತೀನಿ. ಅಲ್ಲಿ ರಿವರ್ ರಾಫ್ಟಿಂಗ್ ಬಿಟ್ಟಿದ್ದ, ಪಾಪ ನಾವು ಹೋಗಿಲ್ಲ ಅಂದ್ಬಿಟ್ಟು ಇವರು ಹೋಗಿಲ್ಲ, ಅವ್ರು ಮಾತ್ರ ಹೋಗಿ ಬಂದ್ರು. ಇವರು ನಮ್ಮ ಟೂರ್ ಗೈಡ್, ಆ ಗೋಪ್ರಯಾಣ ಟ್ರೆಕ್ಕಿಂಗ್ ಅವರು, ಟೂರ್ ಗೈಡ್ ಇವರು. ಮಾಲೀಕರು ಬಂದು ಪ್ರವೀಣ್ ಅಂದ್ಬಿಟ್ಟು, K S R T C. ನಾವು ಇವಾಗ ರಿಟರ್ನ್ ಆಗ್ತಾ ಇದ್ದೀವಿ ರೆಸಾರ್ಟ್ ಹತ್ರ. ರೆಸಾರ್ಟ್ ಹತ್ರ ಡ್ರಾಪ್ ಮಾಡಿ ರೆಸ್ಟ್ ಇವತ್ತು ನಮಗೆ.
ಇವತ್ತಿನ ನಮ್ಮ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಧ್ರುವ ಅಂದ್ರ ಏನಪ್ಪ, ಧ್ರುವನು ಧ್ರುವನ್ ಮುಖಾಂತರ ನಮ್ಮ ಕಸ್ಟಮರ್ಗಳೆಲ್ಲ ಆರಾಮಾಗಿ ಜಾಲಿಯಾಗಿ ಕೂತವ್ರೆ. ಬೈ ಸ್ನೇಹಿತರೆ, ನನ್ನ ಮಗ ಇವಾಗ ಎದ್ದು ಗಾಡಿ ಓಡಿಸ್ತಾವ್ನೆ.
ಗಾಬ್ರು.
ಗಾಬ್ರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್.
ಮಾಡೇ ಮಾಡ್ತೀರಾ ಅನ್ಕೊಂಡಿದೀನಿ, ಮಾಡಿ.
ಬಾಯ್.